ಮಹಾಭಾರತದಲ್ಲಿ ಎಷ್ಟೋ ಕಥೆಗಳಿವೆ ಅಲ್ವಾ? ಆದ್ರೆ ಇವತ್ತು ನಾವು ಕೇಳೋಕ್ ಹೊರಟಿರೋ ಕಥೆ ಸ್ವಲ್ಪ ಸ್ಪೆಷಲ್. ಇದ್ರಲ್ಲಿ ಗೂಢಚಾರಿಕೆ ಇದೆ, ಪ್ರೀತಿ ಇದೆ, ದೊಡ್ಡ ತ್ಯಾಗಾನೂ ಇದೆ. ಇದು ಬರೀ ದೇವತೆಗಳು ಮತ್ತೆ ಅಸುರರ ಯುದ್ಧದ ಕಥೆ ಅಷ್ಟೇ ಅಲ್ಲ, ಬದಲಿಗೆ ತನ್ನ ಕರ್ತವ್ಯ ಮತ್ತೆ ಪ್ರೀತಿ ಈ ಎರಡರ ಮಧ್ಯೆ ಸಿಕ್ಕಿ ಹಾಕೊಂಡ ಒಬ್ಬ ಯುವಕನ ಕಥೆ. ಒಂದು ಪ್ರಶ್ನೆ ಕೇಳ್ಲಾ? ಒಬ್ಬ ವ್ಯಕ್ತಿಯನ್ನ ಮೂರು ಸರಿ ಕೊಲೆ ಮಾಡಿದ್ರೂ ಅವನು ಬದುಕುಳಿತಾನೆ ಅಂದ್ರೆ ನಂಬೋಕಾಗತ್ತಾ? ಆದ್ರೆ ಅದೇ ವ್ಯಕ್ತಿ ಒಂದು ಮುರಿದ ಹೃದಯದ ಮುಂದೆ ಸೋತ್ ಹೋಗ್ತಾನೆ. ಇದ್ ಹೇಗೆ ಸಾಧ್ಯ? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಇದು ನಿಜ. ಬನ್ನಿ, ಈ ಕಥೆಯೊಳಗೆ ಏನಿದೆ ಅಂತ ನೋಡೋಣ. ಸರಿ, ಹಾಗಾದ್ರೆ ನಮ್ಮ ಕಥೆ ಶುರುವಾಗೋದು ಎಲ್ಲಿಂದ ಅಂದ್ರೆ ದೇವತೆಗಳು ಮತ್ತೆ ಅಸುರರ ನಡುವೆ ನಡೀತಿದ್ದ ಒಂದು ದೊಡ್ಡ ಯುದ್ಧದಿಂದ. ಇದು ಸುಮ್ನೆ ಅಧಿಕಾರಕ್ಕಾಗಿ ನಡೆಯೋ ಯುದ್ಧ ಆಗಿರ್ಲಿಲ್ಲ. ಇದರ ಹಿಂದೆ ಇದ್ದಿದ್ದು ಅಮರತ್ವದ ಒಂದು ರಹಸ್ಯ, ಸಂಜೀವಿನಿ ವಿದ್ಯೆ. ಅದಕ್ಕೋಸ್ಕರ ನಡೆದ ಒಂದು ಮಹಾಸಂಗ್ರಾಮ ಇದು. ನೋಡಿ, ಒಂದ್ ಕಡೆ ದೇವತೆಗಳು, ಅವರ ಉದ್ದೇಶ ಒಳ್ಳೇದಿತ್ತು, ಅಂದ್ರೆ ಲೋಕದ ಸಮತೋಲನ ಕಾಪಾಡೋದು. ಅದೇ ಯುದ್ಧದಲ್ಲಿ ಅವರು ಸೋಲ್ತಾ ಇದ್ರು. ಇನ್ನೊಂದ್ ಕಡೆ ಅಸುರರು, ಅವರಿಗೆ ಇಡೀ ವಿಶ್ವದ ಮೇಲೆ ಹಿಡಿತ ಬೇಕಿತ್ತು. ವಿಷಯ ಏನಂದ್ರೆ, ಅಸುರರತ್ರ ಒಂದು ಸೀಕ್ರೆಟ್ ವೆಪನ್ ಇತ್ತು. ಯುದ್ಧದ ರಿಸಲ್ಟನ್ನೇ ಬದಲಾಯಿಸೋ ತಾಕತ್ತು ಅದಕ್ಕಿತ್ತು. ಹಾಗಾದ್ರೆ ಏನದು ಸೀಕ್ರೆಟ್ ವೆಪನ್? ಅದೇ ಸಂಜೀವನಿ ವಿದ್ಯೆ, ಅಂದ್ರೆ ಸತ್ತವರನ್ನ ಮತ್ತೆ ಬದುಕಿಸೋ ಒಂದು ಅದ್ಭುತ ಜ್ಞಾನ. ಇದು ಗೊತ್ತಿದ್ದಿದ್ದು ಒಬ್ರಿಗೆ ಮಾತ್ರ, ಅವರೇ ಅಸುರರ ಗುರು ಶುಕ್ರಾಚಾರ್ಯರು. ಇಮ್ಯಾಜಿನ್ ಮಾಡಿ, ಅವರ ಸೈನಿಕರು ಸತ್ರು ಮತ್ತೆ ಬದುಕಿ ಬರ್ತಾರೆಂದ್ರೆ ಯುದ್ಧದಲ್ಲಿ ಅವರಿಗೆ ಸೋಲು ಅನ್ನೋದೇ ಇರ್ಲಿಲ್ಲ ಅಲ್ವಾ? ಸೊ ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಬೇಕಲ್ವಾ? ಅದಕ್ಕೆ ದೇವತೆಗಳು ಒಂದು ಡೇಂಜರಸ್ ಪ್ಲಾನ್ ಮಾಡ್ತಾರೆ. ಅವರಲ್ಲೇ ಇದ್ದ ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್, ಅವನ ಹೆಸರು ಕಚ. ಅವನನ್ನ ಶತ್ರುಗಳ ಪಾಳಿಯಕ್ಕೆ, ಅಂದ್ರೆ ಅಸುರರ ಲೋಕಕ್ಕೆ ಕಳಿಸ್ತಾರೆ. ಮಿಷನ್ ಏನಪ್ಪಾ ಅಂದ್ರೆ, ಶುಕ್ರಾಚಾರ್ಯರ ಶಿಷ್ಯನಾಗು, ಅವರ ನಂಬಿಕೆ ಗಳಿಸು, ಹೇಗಾದ್ರೂ ಮಾಡಿ ಆ ಸಂಜೀವಿನಿ ವಿದ್ಯೆಯ ರಹಸ್ಯವನ್ನ ಪಡ್ಕೊಂಡ್ಬಾ ಅಂತ. ಓಕೆ, ಕಚ ಅಸುರರ ಲೋಕಕ್ಕೆ ಹೋಗ್ತಾನೆ. ಎಲ್ಲ ಅನ್ಕೊಂಡ್ ಹಾಗೆ ಆಗುತ್ತಾ? ಖಂಡಿತ ಇಲ್ಲ. ಅವನು ಅಲ್ಲಿ ಎದುರಿಸಿದ್ದು ಪಾಠದ ಚಾಲೆಂಜ್ಗಳನ್ನ ಮಾತ್ರ ಅಲ್ಲ, ಬದಲಿಗೆ ಅವನ ಪ್ರಾಣಕ್ಕೆ ಕುತ್ತು ಬಂತು. ಅಷ್ಟೇ ಅಲ್ಲ, ಅವನ ಹೃದಯವನ್ನೇ ಪರೀಕ್ಷೆ ಮಾಡುವಂತ ಒಂದು ಇಮೋಷನಲ್ ಸವಾಲ್ ಕೂಡ ಎದುರಾಯ್ತು. ಕಚ್ಚನ ಪ್ಲಾನ್ ಅದ್ಭುತವಾಗಿ ವರ್ಕ್ ಆಯ್ತು. ಕೆಲವೇ ದಿನಗಳಲ್ಲಿ ಅವನು ಶುಕ್ರಾಚಾರ್ಯರ ಫೇವ್ರೆಟ್ ಶಿಷ್ಯನಾದ. ಅವನ ಸ್ಮಾರ್ಟ್ನೆಸ್, ಅವನ ವಿನಯ ಇದೆಲ್ಲ ನೋಡಿ ಶುಕ್ರಾಚಾರ್ಯರ ಮಗಳು ದೇವಯಾನಿಗೂ ಅವನ ಮೇಲೆ ಪ್ರೀತಿಯಾಯ್ತು. ಆದ್ರೆ ಈ ಸಕ್ಸಸ್ಸು ಅಸುರರಿಗೆ ಸಹಿಸೋಕಾಗ್ಲಿಲ್ಲ. ಅವರ ಕಣ್ಣು ಕೆಂಪಾಯ್ತು. ಅಸುರರು ಸುಮ್ನೆ ಕೂರ್ಲಿಲ್ಲ. ಕಚ್ಚನ್ನ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರು. ಫಸ್ಟ್ ಟೈಮ್ ಕಾಡಲ್ಲಿ ಅವನನ್ನ ಕೊಲೆ ಮಾಡಿದ್ರು. ಸೆಕೆಂಡ್ ಟೈಮ್ ಅದಕ್ಕಿಂತ ಕ್ರೂರವಾಗಿ ಅವನ ದೇಹವನ್ನ ಪುಡಿಪುಡಿ ಮಾಡಿ ಸಮುದ್ರಕ್ಕೆ ಬಿಸಾಕಿದ್ರು. ಆದ್ರೆ ಮೂರನೇ ಸರಿ ಊಹೆ ಮಾಡೋಕೂ ಆಗಲ್ಲ. ಅವನ ದೇಹವನ್ನ ಸುಟ್ಟು ಆ ಬೂದಿಯನ್ನ ಶುಕ್ರಾಚಾರ್ಯರು ಕುಡಿಯೋ ಮದ್ಯದಲ್ಲಿ ಮಿಕ್ಸ್ ಮಾಡ್ಬಿಟ್ರು.
ಆದ್ರೆ ಪ್ರತಿ ಸಲಾನೂ ಕಚನನ್ನ ಕಾಪಾಡಿದ್ದು ಯಾರು ಗೊತ್ತಾ? ದೇವಯಾನಿ. ಪ್ರತಿ ಸರಿ ಅವನು ಕಾಣೆಯಾದಾಗ್ಲೂ ಅವಳು ತನ್ನ ತಂದೆ ಹತ್ರ ಹೋಗಿ, ಅಪ್ಪ, ಕಚ ವಾಪಸ್ ಬರ್ದಿದ್ರೆ ನಾನ್ ಬದುಕಿರಲ್ಲ ಅಂತ ಅತ್ತು ಕರೆದು ಬೇಡ್ಕೊಳ್ತಿದ್ಲು. ಅವಳ ಪ್ರೀತಿನೇ ಕಚನಿಗೆ ಒಂದ್ರೀತಿ ರಕ್ಷಾ ಕವಚ ಆಗಿತ್ತು. ಮಗಳಿಗೋಸ್ಕರ ಶುಕ್ರಾಚಾರ್ಯರು ಪ್ರತಿ ಬಾರಿಯೂ ತಮ್ಮ ಸಂಜೀವಿನಿ ವಿದ್ಯೆ ಬಳಸಿ ಅವನನ್ನ ಬದುಕಿಸ್ತಾ ಇದ್ರು. ಆದ್ರೆ ಆ ಮೂರನೇ ಪ್ರಯತ್ನ ಇದೆಯಲ್ಲ, ಅದು ಅಸುರರ ಮಾಸ್ಟರ್ ಪ್ಲಾನ್ ಆಗಿತ್ತು. ಈ ಸಲ ಕಚನನ್ನ ಬದುಕ್ಸೋದು ಇಂಪಾಸಿಬಲ್ ಅಂತ ಅವರಿಗೆ ಖಾತ್ರಿಯಿತ್ತು. ಇದೊಂದು ರೀತಿ ದೇವತೆಗಳಿಗೆ ಇಟ್ಟ ಪರ್ಫೆಕ್ಟ್ ಚೆಕ್ಮೇಟ್.
ಯಾಕಿದು ಚೆಕ್ಮೇಟ್ ಅಂದ್ರೆ, ಪರಿಸ್ಥಿತಿ ಹೀಗಿತ್ತು ನೋಡಿ. ಕಚನ ಬೂದಿ ಶುಕ್ರಾಚಾರ್ಯರು ಹೊಟ್ಟೆಯೊಳಗಿದೆ. ಈಗ ಅವನನ್ನ ಬದುಕಿಸ್ಬೇಕಂದ್ರೆ ಶುಕ್ರಾಚಾರ್ಯರು ತಮ್ಮ ದೇಹವನ್ನ ಸೀಳಿಕೊಂಡು ಸಾಯ್ಬೇಕು. ಒಂದು ವೇಳೆ ಶುಕ್ರಾಚಾರ್ಯರು ಸತ್ರೆ ಅವರ ಜೊತೆ ಸಂಜೀವಿನಿ ವಿದ್ಯೆಯೂ ಸತ್ತೋಗುತ್ತೆ. ದೇವತೆಗಳ ಇಡೀ ಮಿಷನ್ ಫೇಲ್ ಆಗುತ್ತೆ. ಈಗ ಹೇಳಿ, ಯಾರನ್ನ ಉಳಿಸ್ಬೇಕು? ಶಿಷ್ಯನನ್ನ, ಗುರುವನ್ನ?
ಇಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಶುಕ್ರಾಚಾರ್ಯರು ಒಂದು ಅದ್ಭುತವಾದ ಉಪಾಯ ಮಾಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ, ಇನ್ನು ತನ್ನ ಪ್ರಾಣ ಉಳಿಯಲ್ಲ ಅಂತ. ಆಗ ಅವ್ರೇನ್ ಮಾಡ್ತಾರೆ ಗೊತ್ತಾ? ತನ್ನ ಹೊಟ್ಟೆಯಲ್ಲೇ ಇದ್ದ ಕಚನಿಗೆ ಅಲ್ಲೇ ಆ ಸ್ಥಿತಿಯಲ್ಲೇ ಸಂಜೀವಿನಿ ವಿದ್ಯೆಯ ಸಂಪೂರ್ಣ ಜ್ಞಾನವನ್ನ ಮನಸ್ಸಿನ ಮೂಲಕ ಧಾರೆ ಎರೆಯುತ್ತಾರೆ. ಹೀಗೆ ಕಚ ತನ್ನ ಗುರಿಯನ್ನ ತಲುಪಿದ. ಮಿಷನ್ ಸಕ್ಸಸ್ ಆಯಿತು. ಆದ್ರೆ ಆ ಗೆಲುವು ಅವನಿಗೆ ಖುಷಿ ಕೊಡ್ಲಿಲ್ಲ. ಬದಲಿಗೆ ತುಂಬಾನೇ ನೋವನ್ನ ಕೊಡ್ತು. ಯಾಕೆಂದ್ರೆ ತನ್ನ ಕರ್ತವ್ಯಕ್ಕೋಸ್ಕರ ಅವನು ತೆರಬೇಕಾದ ಬೆಲೆ ಅಷ್ಟೊಂದು ದೊಡ್ಡದಿತ್ತು. ನೋಡಿ, ಇಲ್ಲಿ ಆ ವಿದ್ಯೆಯ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅಂತ. ಶುಕ್ರಾಚಾರ್ಯರಿಂದ ಜ್ಞಾನ ಪಡ್ಕೊಂಡ ಕಚ ಅವರ ದೇಹವನ್ನ ಸೀಳ್ಕೊಂಡು ಹೊರಗ್ ಬರ್ತಾನೆ. ಆ ಕ್ಷಣಕ್ಕೆ ಗುರು ಸತ್ತೋಗ್ತಾರೆ. ಆದರೆ ತಕ್ಷಣವೇ ತಾನು ಕಲ್ತ ವಿದ್ಯೆಯನ್ನ ಮೊದಲ ಬಾರಿಗೆ ಬಳಸಿ ಕಚ ತನ್ನ ಗುರುವನ್ನ ಮತ್ತೆ ಬದುಕಿಸ್ತಾನೆ. ಅವನ ಕಲಿಕೆ ಪೂರ್ತಿ ಆಯ್ತು ಅಂತ ಸಾಬೀತಾಗತ್ತೆ. ಸರಿ, ಕಚನ ಮಿಷನ್ ಕಂಪ್ಲೀಟ್ ಆಯ್ತು. ದೇವತೆಗಳಿಗೆ ಅಮರತ್ವದ ಜ್ಞಾನವನ್ನ ಕೊಡೋಕೆ ಅವನು ವಾಪಸ್ ಹೋಗ್ಬೇಕು. ಅವನು ಹೊರಡೋಕೆ ರೆಡಿಯಾಗ್ತಿದ್ದಾಗೆ ದೇವಯಾನಿ ಅವನ ಮುಂದೆ ಬಂದು ನಿಲ್ತಾಳೆ. ತನ್ನ ಪ್ರೀತಿಯನ್ನ ಹೇಳ್ಕೊಂಡು ನನ್ನನ್ನು ಮದುವೆಯಾಗು ಅಂತ ಕೇಳ್ತಾಳೆ.
ಇದೇ ನೋಡಿ ಕಚನ ಜೀವನದ ಅತ್ಯಂತ ಕಷ್ಟದ ಕ್ಷಣ. ಒಂದ್ ಕಡೆ ಪ್ರೀತಿ, ಇನ್ನೊಂದ್ ಕಡೆ ಧರ್ಮ. ಅವನು ಎರಡರಲ್ಲಿ ಒಂದನ್ನ ಆರಿಸ್ಕೋಬೇಕಿತ್ತು. ಅವನು ದೇವಯಾನಿಗೆ ಹೇಳ್ತಾನೆ, ನೀನು ನನ್ನ ಗುರುವಿನ ಮಗಳು, ಅಷ್ಟೇ ಅಲ್ಲ, ನಾನು ಅವರ ದೇಹದಿಂದಲೇ ಪುನರ್ಜನ್ಮ ಪಡೆದಿದ್ದೇನೆ. ಹಾಗಾಗಿ ಧರ್ಮದ ಪ್ರಕಾರ ನೀನು ನನಗೆ ಸಹೋದರಿ ಸಮಾನ, ನಾನು ನಿನ್ನನ್ನ ಮದುವೆ ಆಗೋಕೆ ಆಗಲ್ಲ ಅಂತ ಅವಳ ಪ್ರೀತಿಯನ್ನ ನಿರಾಕರಿಸ್ತಾನೆ.
ಇದನ್ನ ಕೇಳಿ ದೇವಯಾನಿಗೆ ತಡ್ಕೊಳ್ಳೋಕೆ ಆಗಲ್ಲ. ಪ್ರೀತಿ ತಿರಸ್ಕೃತವಾದ ನೋವು, ಕೋಪ, ಹತಾಶೆ ಎಲ್ಲ ಸೇರಿ ಅವಳು ಕಚನ್ಗೆ ಒಂದು ಶಾಪ ಕೊಟ್ಬಿಡ್ತಾಳೆ. ನನ್ನ ಪ್ರೀತಿಯನ್ನ ನೀನು ತಿರಸ್ಕರಿಸಿದ್ಯಲ್ಲ, ನೀನು ಇಷ್ಟೆಲ್ಲ ಕಷ್ಟಪಟ್ಟು ಕಲಿತ ಈ ಸಂಜೀವಿನಿ ವಿದ್ಯೆ ನಿನಗೆ ಯಾವತ್ತೂ ಉಪಯೋಗಕ್ಕೆ ಬರದೇ ಹೋಗ್ಲಿ ಅಂತ.
ದೇವಯಾನಿ ಶಾಪ ಕೊತ್ತಿದ್ದಕ್ಕೆ ಕಚನೂ ಸುಮ್ನಿರಲಿಲ್ಲ. ಅವನು ಕೂಡ ಪ್ರತಿಯಾಗಿ ಒಂದು ಶಾಪ ಕೊಡ್ತಾನೆ. ನಾನು ಧರ್ಮವನ್ನ ಪಾಲಿಸಿದ್ದಕ್ಕೆ ನೀನು ನಂಗೆ ಶಾಪ ಕೊಟ್ಟೆ, ಹಾಗಾಗಿ ನಿನ್ನ ಇಷ್ಟದಂತೆ ನಿನಗ್ ಯಾವತ್ತೂ ಒಬ್ಬ ಬ್ರಾಹ್ಮಣನ ಜೊತೆ ಮದ್ವೆ ಆಗಲ್ಲ, ಬದಲಿಗೆ ನೀನೊಬ್ಬ ಕ್ಷತ್ರಿಯ ರಾಜನನ್ನೇ ಮದ್ವೆ ಆಗ್ತೀಯ ಅಂತ ಶಪಿಸ್ತಾನೆ. ನೋಡಿ, ಒಂದು ಕ್ಷಣದ ಕೋಪದಲ್ಲಿ ಇಬ್ರೂ ತಮ್ಮ ಭವಿಷ್ಯವನ್ನ ಶಾಪದಿಂದ ಬರ್ಕೊಂಡ್ಬಿಟ್ರು. ಸೊ ಕೊನೆಗೇನಾಯ್ತು? ಕಚ ತನ್ನ ಕರ್ತವ್ಯವನ್ನ ಪೂರೈಸಿದ. ದೇವತೆಗಳಿಗೆ ಸಂಜೀವಿನಿ ವಿದ್ಯೆ ಸಿಕ್ತು, ಯುದ್ಧದಲ್ಲಿ ಅವರಿಗೆ ಮೇಲುಗೈಯಾಯ್ತು. ಆದರೆ ದೇವಯಾನಿಯ ಶಾಪದಿಂದ ಕಚನಿಗೆ ಆ ವಿದ್ಯೆಯನ್ನ ತನ್ಗೋಸ್ಕರ ಯಾವತ್ತೂ ಬಳಸೋಕಾಗ್ಲಿಲ್ಲ. ಅವನು ಬೇರೆಯವರಿಗೆ ಹೇಳ್ಕೊಳ್ಬಹುದಿತ್ತು ಅಷ್ಟೇ. ಇನ್ನು ದೇವಯಾನಿ ಕಚ ಹೇಳಿದ ಹಾಗೆ ಅವಳ ಇಷ್ಟಕ್ಕೆ ವಿರುದ್ಧವಾಗಿ ಒಬ್ಬ ಕ್ಷತ್ರಿಯ ರಾಜನ್ ಜೊತೆ ಅವಳ ಮದುವೆ ಆಯ್ತು. ಅಂದ್ರೆ ಕಚ ಗೆದ್ದ, ಆದ್ರೆ ಆ ಗೆಲುವು ಪೂರ್ತಿಯಾಗಿರ್ಲಿಲ್ಲ.
ಈ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ ಅಲ್ವಾ? ಕಚ್ಚ ದೇವತೆಗಳಿಗೆ ಅಮರತ್ವವನ್ನ ಗೆದ್ದುಕೊಟ್ಟ. ಆದ್ರೆ ಅದಕ್ಕಾಗಿ ಅವನು ತನ್ನದೇ ಭವಿಷ್ಯವನ್ನ, ತನ್ನ ಪ್ರೀತಿಯನ್ನ ಕಳ್ಕೊಂಡ. ಹಾಗಾದ್ರೆ ಕೆಲವೊಂದು ಕರ್ತವ್ಯಗಳು ನಾವು ಕೊಡಕ್ ಆಗದಷ್ಟು ದೊಡ್ಡ ಬೆಲೆಯನ್ನ ಕೇಳ್ತಾವ? ಒಂದು ದೊಡ್ಡ ಗುರಿಗೋಸ್ಕರ ನಮ್ಮ ಸ್ವಂತ ಖುಷಿಯನ್ನ ತ್ಯಾಗ ಮಾಡೋದು ಸರಿನಾ? ಅಥವಾ ನಮ್ಮ ಸಂತೋಷವನ್ನ ಕಾಪಾಡ್ಕೊಳ್ಳೋದೇ ನಮ್ಮ ನಿಜವಾದ ಕರ್ತವ್ಯನಾ? ಈ ಪ್ರಶ್ನೆಗಳಿಗೆ ಉತ್ತರ ಬಹುಶಃ ಈ ಕಥೆ ಅಷ್ಟೇ ಕಾಂಪ್ಲೆಕ್ಸ್ ಆಗಿದೆ.